ಪೂಜೆ ಎಲ್ಲ ಆದ್ಮೇಲೆ ಮೆರವಣಿಗೆ ದೇವ್ರನ್ನ ಊರೊಳಗಡೆ ದೇವಸ್ಥಾನಕ್ಕೆ ತಗೊಂಡೋಗ್ತಾರೆ. ಮೊದ್ಲಾದ್ರೆ ಊರಲ್ಲಿರೋ ದೇವಸ್ಥಾನದ ಹತ್ರದಿಂದ ಈ ದೇವಸ್ಥಾನಕ್ಕೆ, ಇಲ್ಲಿಂದ ಅಲ್ಲಿಗೆ ವಾಪಸ್ ಕೂಡ ಜನನ ಎತ್ಕೊಂಡ್ ಹೋಗ್ತಿದ್ರು. ಇವಾಗೆಲ್ಲ ಜನನು ಸಿಗೋದ್ ಕಡಿಮೆ, ಮತ್ತೆ ದಾರಿ ಅದು ಇದು ಅಂತ ಅಂದ್ಬಿಟ್ಟು ತಗೊಳಲ್ಲ. ಅದಾದ್ಮೇಲೆ ನಾವು ಮತ್ತೆ ತಲದೇವ್ರ ದರ್ಶನ ಮತ್ತೆ ಇನ್ನೊಂದ್ಸರಿ ಮಾಡ್ಕೊಂಡು ಅಲ್ಲಿಂದ ಹೊರಟ್ವಿ. ಅಲ್ಲೇ ನಿಯರ್ ಬೈ ಇನ್ನೊಂದ್ ದೇವಸ್ಥಾನ ಇತ್ತು, ಅದ್ರ ಟೈಮಿಂಗ್ಸ್ ನಮಗ್ ಗೊತ್ತಿರ್ಲಿಲ್ಲ. ಆದ್ರೂ ದರ್ಶನ ಮಾಡ್ಕೊಳ್ಳೋಂತ ಹೋದ್ರೆ ಅಲ್ಲಿ ಬಾಗ್ಲಾಕಿತ್ತು. ಸರಿ ಅಂತ ಅಲ್ಲೇ ಸುಮ್ನೆ ಸ್ವಲ್ಪ ಹೊತ್ತು ಸುತ್ತಾಡ್ಕೊಂಡು ಮತ್ತೆ ಬೇರೆ ದೇವಸ್ಥಾನಕ್ ಬಂದ್ವಿ. ಇಲ್ಲೂನು ಇವತ್ತೇ ಅಮ್ದು ದೇವ್ರಿಗಿದ್ದಿದ್ದು, ಹಂಗೆ ಕರ್ದಿದ್ರು, ಬಟ್ ಹೋಗಕ್ ಆಗಿರ್ಲಿಲ್ಲ. ಫಸ್ಟ್ ಅಲ್ಲಿಗೆ ಹೋಗ್ಬೇಕು ನಾವು ಅಂತ ಅನ್ಬಿಟ್ಟು ಎಲ್ಲ ಮುಗ್ದಿತ್ತು. ಮಧ್ಯಾಹ್ನ ಆಗೋಗಿತ್ತಲ್ವಾ, ಆಲ್ಮೋಸ್ಟ್ ಎಲ್ಲ ಮುಗ್ದಿತ್ತು. ಬಟ್ ಪ್ರಸಾದ ದರ್ಶನ ಎಲ್ಲ ನಡೀತಾ ಇತ್ತು. ನಾವ್ ಅಲ್ಲೇ ಪ್ರಸಾದ ತಿಂದ್ರಿಂದ ಇಲ್ಲೇನು ತಿನ್ನಕ್ ಹೋಗಿಲ್ಲ. ಬಿರಿಯಾನಿನ ಅಂತ ಕೇಳ್ಕೊಂಡು ಹಂಗೆ ಬಿರಿಯಾನಿ ಆದ್ರೆ ಒಂಚೂರು ತಿನ್ಕೊಬೋದು ಅಂದ್ಬಿಟ್ಟು ಇಲ್ಲ ಅಂದಿದ್ದಕ್ಕೆ ಹಂಗೆ.